ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಈ ವರ್ಷದ ಅತಿ ದೊಡ್ಡ ದುರಂತ ಅಥವಾ ನಡಿಬಾರದಂತ ಘಟನೆ ಅಂದ್ರೆ ಅದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಅಂಕೋಲಾ ಬಳಿ ಗುಡ್ಡ ಕುಸಿತ ಪ್ರಕರಣ. ಆ ಪ್ರಕರಣದಲ್ಲಿ ಹೆಚ್ಚು ಕಡಿಮೆ ಹನ್ನೊಂದು ಮಂದಿ ಗುಡ್ಡದ ಕೆಳಗಡೆ ಸಿಕ್ಕಾಕೊಂಡು ಬಿಡ್ತಾರೆ ಅಥವಾ ಮಣ್ಣಿನ ಕೆಳಗಡೆ ಸಿಕ್ಕಾಕೊಂಡು ಬಿಡ್ತಾರೆ. ಆದರೆ ಈ ಕ್ಷಣಕ್ಕೂ ಕೂಡ ಖಚಿತತೆ ಇಲ್ಲ, ಆ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗಿರಬಹುದು. ಕಾರಣ ಆರಂಭದಲ್ಲಿ ಹತ್ತು ಅಂತಿದ್ರು, ಆದರೆ ಮತ್ತೊಬ್ಬರು ಬಂದು ನಮ್ಮ ಮನೆಯವರು ಕಾಣೆ ಆಗಿದ್ದಾರೆ ಅಂತ ಅಳನ್ನ ತೋಡಿಕೊಂಡ ನಂತರ ಆ ಸಂಖ್ಯೆ ಹನ್ನೊಂದಕ್ಕೆ ಹೋಗಿದೆ. ಇನ್ನು ಗೊತ್ತಿಲ್ಲ ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಅತಿ ದೊಡ್ಡ ದುರಂತ. ಸದ್ಯಕ್ಕೆ ಎಂಟು ಮೃತದೇಹ ಪತ್ತೆಯಾಗಿದೆ, ಇನ್ನು ಮೂವರಿಗಾಗಿ ಹುಡುಕಾಟ ಮುಂದುವರಿತಾ ಇದೆ. ಒಂದಷ್ಟು ಜನರಿಗೆ ಸಣ್ಣದಾಗಿರುವಂಥ ಭರವಸೆ, ಸಣ್ಣದಾಗಿರುವಂಥ ಹೋಪ್, ಆ ಮೂರರಲ್ಲಿ ಯಾರಾದರೂ ಬದುಕಿರಬಹುದು, ಎಲ್ಲಾದರೂ ಹೋಗಿ ಸಿಕ್ಕಾಕೊಂಡಿರಬಹುದು, ಅಥವಾ ಹಾಗೆ ಎಲ್ಲಾದರೂ ದೂರ ಹೊರಟು ಹೋಗಿರಬಹುದು, ಅಲ್ಲೆಲ್ಲಾದರೂ ಅವರು ದಡ ಸೇರಿ ಇನ್ಯಾವುದೋ ಊರಿಗೆ ತಲುಪಿರಬಹುದು. ಈ ರೀತಿಯಾಗಿ ಒಂದು ಸಣ್ಣ ಆಶಾಭಾವನೆ ಇದೆ. ಆದರೆ ಮತ್ತೊಂದು ಕಡೆಯಿಂದ ರಕ್ಷಣಾ ಕಾರ್ಯಾಚರಣೆ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಸದ್ಯ ಈ ರಕ್ಷಣಾ ಕಾರ್ಯಾಚರಣೆ ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೀತಾ ಇದೆ. ಅದಕ್ಕೆ ಕಾರಣ ಕೇರಳದ ಜನತೆ. ಕೇರಳದ ಅರ್ಜುನ್ ಎನ್ನುವಂತಹ ಚಾಲಕ ಕೂಡ ಮಣ್ಣಿನ ಕೆಳಗಡೆ ಸಿಕ್ಕಾಕೊಂಡಿರುವಂತಹ ಕಾರಣಕ್ಕಾಗಿ ಕೇರಳದಲ್ಲಿ ಅರ್ಜುನ ಬದುಕಿ ಬರಲಿ ಎನ್ನುವಂತಹ ಪ್ರಾರ್ಥನೆ ಜಾಸ್ತಿ ಆಗ್ತಿದೆ. ಜೊತೆಗೆ ಅರ್ಜುನನಿಗೋಸ್ಕರ ಹುಡುಕಾಟ ಜಾಸ್ತಿ ಆಗಬೇಕು ಎನ್ನುವಂಥ ಒತ್ತಾಯವೂ ಕೂಡ ಕೇಳಿ ಬರ್ತಾ ಇದೆ. ಕೇರಳದ ಮಾಧ್ಯಮಗಳಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಈ ಕ್ಷಣಕ್ಕೆ ಹೋಗಿ ಚೆಕ್ ಮಾಡಿದ್ರೂ ಕೂಡ ಅರ್ಜುನನಿಗೆ ಸಂಬಂಧಪಟ್ಟ ಹಾಗೆ ಸುದ್ದಿ ಪ್ರಸಾರ ಆಗ್ತಾ ಇದೆ. ಕೇರಳದ ಜನ ಕರ್ನಾಟಕ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಹೀಗಾಗಿ ರಾಷ್ಟ್ರ ಮಟ್ಟದಲ್ಲಿ ಈ ವಿಚಾರ ಗಮನ ಸೆಳೀತಾ ಇದೆ. ಹಾಗಾದ್ರೆ ಎಂಟನೇ ದಿನಕ್ಕೆ ಕಾರ್ಯಾಚರಣೆ ಎಂಟ್ರಿ ಕೊಟ್ಟಿದೆ, ಏನೆಲ್ಲ ಬೆಳವಣಿಗೆ ಆಗಿದೆ ಆ ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇಲ್ಲಿ ಯಾಕೆ ರಾಜ್ಯ ಸರ್ಕಾರದ ವಿರುದ್ಧ ಈ ಪರಿಯಾದಂತಹ ಆಕ್ರೋಶ ಅಂದ್ರೆ, ಹೌದು, ಕರ್ನಾಟಕ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ತು. ಆದರೆ ಎಚ್ಚೆತ್ತುಕೊಳ್ಳುವಷ್ಟರಲ್ಲಿ ಅಲ್ಲಿ ಎಲ್ಲವೂ ಕೂಡ ಮುಗಿದು ಹೋಗಿಬಿಟ್ಟಿತ್ತು. ಈ ಕಾರಣಕ್ಕಾಗಿ ಇದೀಗ ಕೇರಳ ಸೇರಿದಂತೆ ಸಾಕಷ್ಟು ಕಡೆಗಳಲ್ಲಿ ಆಕ್ರೋಶ ವ್ಯಕ್ತವಾಗ್ತಿರೋದು. ಜನ ಪ್ರಶ್ನೆ ಮಾಡ್ತಿರೋದು ಏನಪ್ಪಾ ಅಂದ್ರೆ, ಅದೇ ಮಣ್ಣಿನ ಕೆಳಗಡೆ ಯಾರಾದರೂ ಪ್ರಮುಖ ರಾಜಕಾರಣಿ ಸಿಕ್ಕಾಕೊಂಡಿದ್ರೆ, ಸಿನಿಮಾ ನಟ ನಟಿಯರು ಸಿಕ್ಕಾಕೊಂಡಿದ್ರೆ, ಅಥವಾ ಇನ್ಯಾರೋ ಸೆಲೆಬ್ರಿಟಿ ಸಿಕ್ಕಾಕೊಂಡಿದ್ರೆ ನೀವು ಇದೇ ರೀತಿಯಾಗಿ ತಡವಾಗಿ ಕಾರ್ಯಾಚರಣೆಯನ್ನು ಆರಂಭಿಸ್ತಾ ಇದ್ರ ಅಂತ. ಹೌದು, ಅಲ್ಲಿ ಸಾಕಷ್ಟು ಸವಾಲಿದೆ. ನಿರಂತರವಾಗಿ ಮಳೆ ಬರ್ತಾ ಇದೆ, ಮಣ್ಣು ಜಾರ್ತಾ ಇದೆ, ಮಣ್ಣು ಮತ್ತೆ ಮತ್ತೆ ಕುಸಿತಾ ಇದೆ. ಹಾಗೆ ಕಾರ್ಯಾಚರಣೆಯು ಕೂಡ ಅಷ್ಟು ಸುಲಭ ಅಲ್ಲ. ಆದ್ರೆ ಏನಾಯ್ತು ಅಂದ್ರೆ, ಕಾರ್ಯಾಚರಣೆ ನಡೀತಿದೆ ಓಕೆ, ಆದ್ರೆ ಆ ಕಾರ್ಯಾಚರಣೆ ಎಲ್ಲವೂ ಕೂಡ ಬಹಳ ವೇಗವನ್ನ ಪಡ್ಕೊಂಡಿದ್ದು ಅಥವಾ ನಿರಂತರವಾದಂಥ ಕಾರ್ಯಾಚರಣೆ ಆರಂಭ ಆಗಿದ್ದು ಒಂದು ಮೂರು ದಿನ ಆದ ನಂತರ. ಆರಂಭದಲ್ಲೇ ಈ ಕಾರ್ಯಾಚರಣೆಯನ್ನ ಆರಂಭಿಸಿದ್ರೆ ಅಲ್ಲಿ ಯಾರಾದ್ರೂ ಬದುಕಿಸೋಕೆ ಚಾನ್ಸ್ ಇದ್ರೂ ಇರಬಹುದು. ಆದ್ರೆ ರಾಜ್ಯ ಸರ್ಕಾರ ಮನಸ್ಸು ಮಾಡಲಿಲ್ಲ. ರಾಜ್ಯ ಸರ್ಕಾರ ಜನಸಾಮಾನ್ಯರ ಕಡೆಗೆ ತಲೆ ಕೆಡಿಸ್ಕೊಳ್ಳೇ ಇಲ್ಲ. ಅದರಲ್ಲೂ ಕೂಡ ಸಿದ್ದರಾಮಯ್ಯ ಅಲ್ಲಿ ಭೇಟಿ ಕೊಟ್ಟಿದ್ದು ಕೂಡ ತಡವಾಗಿ, ಅಥವಾ ಪ್ರಮುಖ ನಾಯಕರು ಕೂಡ ಭೇಟಿ ಕೊಟ್ಟಿದ್ದು ತಡವಾಗಿ. ಮೊದಲೇ ನೀವೆಲ್ಲರೂ ಕೂಡ ಸ್ವಲ್ಪ ಮಟ್ಟಿಗೆ ಎಚ್ಚೆತ್ತುಕೊಂಡಿದ್ರೆ ಏನಾದ್ರೂ ಮಾಡಬಹುದಿತ್ತು. ಆದರೆ ಜನಸಾಮಾನ್ಯರ ಜೀವ ನಿಮಗೆ ಲೆಕ್ಕಕ್ಕಿಲ್ವಾ ಎನ್ನುವ ರೀತಿಯಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಆ ಆಕ್ರೋಶದಲ್ಲಿ ಅರ್ಥವೂ ಕೂಡ ಇದೆ. ಯಾಕಂದ್ರೆ ಅಷ್ಟು ದೊಡ್ಡ ದುರಂತ ಸಂಭವಿಸಿದ್ರು ಕೂಡ ರಾಜ್ಯ ಸರ್ಕಾರ ಆರಂಭದಲ್ಲಿ ಯಾಕೋ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳೇ ಇಲ್ಲ. ಆರಂಭದಲ್ಲಿ ಕಾರ್ಯಾಚರಣೆ ಹೇಗೆ ನಡೀತಿತ್ತು ಅಂದ್ರೆ ಒಂದು ಎರಡು ಜೆ ಸಿ ಬಿ ಬಂದು ಮಣ್ಣನ್ನು ಎತ್ತುತ್ತಾ ಇದ್ವು. ಒಂದು ಎರಡು ಮೂರು ಜೆ ಸಿ ಬಿಲಲ್ಲಿ ಏನು ಕೆಲಸ ಮಾಡೋದಕ್ಕೆ ಸಾಧ್ಯ ಇತ್ತು ಹೇಳಿ? ಈ ಕಾರಣಕ್ಕಾಗಿ ಈ ಪರಿಯಾದಂಥ ಆಕ್ರೋಶ. ಈಗ ಕಾರ್ಯಾಚರಣೆಯ ವಿಚಾರವನ್ನು ಗಮನಿಸ್ತಾ ಹೋಗೋಣ. ನಿಮ್ಮೆಲ್ಲರಿಗೂ ಕೂಡ ಹಿನ್ನೆಲೆ ಗೊತ್ತು, ಹೀಗಾಗಿ ನಾನು ಜಾಸ್ತಿ ವಿಚಾರವನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಅದು ಕುಮಟಾಗೆ ಹೋಗುವಂತ ರಾಷ್ಟ್ರೀಯ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ ಸಿಕ್ಸ್ಟಿ ಸಿಕ್ಸ್ ಅಲ್ಲಿ ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಮಾಡುವಂತ ಸಂದರ್ಭದಲ್ಲಿ ಗುಡ್ಡವನ್ನ ಕಡಿದಿರ್ತಾರೆ. ಆ ಗುಡ್ಡ ಕುಸಿಯುತ್ತೆ ಅಂತ ಹಿಂದೆ ಸಾಕಷ್ಟು ಮಂದಿ ಎಚ್ಚರಿಸಿರ್ತಾರೆ. ಅದರ ಸಂಬಂಧಪಟ್ಟವರು ಗಮನ ತೆಗೆದುಕೊಳ್ಳೋದಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಕೇಂದ್ರದ ಮೇಲೆ ಹೇಳಿದ್ರೆ ಕೇಂದ್ರ ರಾಜ್ಯದ ಮೇಲೆ ಹೇಳ್ತಾ ಇದೆ ಅಂತ ರಾಜಕಾರಣ ಎಲ್ಲವೂ ಕೂಡ ಅಲ್ಲಿ ಮುಂದುವರಿತಾ ಇದೆ. ಒಟ್ಟಾರೆಯಾಗಿ ಆ ಕಾಮಗಾರಿಯ ಕಾರಣಕ್ಕಾಗಿ ನಾವು ಮತ್ತೆ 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 ಪ್ರಕೃತಿಗೆ ಹಿಂಸೆ ಕೊಡ್ತಿರುವಂತಹ ಕಾರಣಕ್ಕಾಗಿ ಇಂಥದ್ದೊಂದು ದುರಂತ ಸಂಭವಿಸಿ ಬಿಡ್ತು. ಅಲ್ಲೊಂದು ಕ್ಯಾಂಟೀನ್ ಇರುತ್ತೆ. ಆ ಕ್ಯಾಂಟೀನಲ್ಲಿ ಒಂದು ನಾಲ್ಕು ಜನ ಇರ್ತಾರೆ, ಒಂದು ಕುಟುಂಬದವರು ಇರ್ತಾರೆ. ಹಾಗೆ ಅಲ್ಲಿ ಓರ್ವ ಟ್ರಕ್ ಚಾಲಕ, ಓರ್ವ ಲಾರಿಯ ಚಾಲಕ, ಸ್ಥಳೀಯರು ಇವರೆಲ್ಲರೂ ಕೂಡ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಗುಡ್ಡ ಕುಸಿದು ಹೋಗಿಬಿಡುತ್ತೆ. ಆ ಕ್ಯಾಂಟೀನ್ನ ನಾಲ್ಕು ಮಂದಿ ಸೇರಿದಂತೆ ಎಲ್ಲರೂ ಕೂಡ ಆ ಗುಡ್ಡದ ಸಮೇತ ಕೊಚ್ಕೊಂಡು ಹೋಗ್ತಾರೆ. ದೊಡ್ಡದಾಗಿರುವಂತಹ ಟ್ಯಾಂಕರ್ ಅಂತೂ ಆ ಗಂ ಪಕ್ಕದಲ್ಲಿರುವಂತಹ ಗಂಗಾವಳಿ ನದಿಗೆ ಹೋಗಿಬಿಡುತ್ತೆ. ಕೊನೆಯದಾಗಿ ಒಬ್ರೊಬ್ಬರದೇ ಮೃತದೇಹ ಅಂತೇಳಿ ಇಲ್ಲಿಯವರೆಗೆ ಏಳು ಮಂದಿಯ ಮೃತದೇಹ ಪತ್ತೆಯಾಗಿತ್ತು. ಇದೀಗ ಇವತ್ತು ಮತ್ತೊಬ್ಬರ ಮೃತದೇಹ ಪತ್ತೆಯಾಗಿದೆ. ಸನ್ನಿ ಹನುಮಂತೇಗೌಡ ಅಥವಾ ಸಣ್ಣಿ ಹನುಮಗೌಡ ಅನ್ನುವಂಥವರ ಮೃತದೇಹ. ಅಲ್ಲಿಗೆ ಎಂಟು ಮಂದಿಯ ಮೃತದೇಹ ಪತ್ತೆಯಾದಂತಾಗಿದೆ. ಇನ್ನು ಯಾರ್ದ್ಯಾರ್ದು ಸಿಗಬೇಕು ಅಂದ್ರೆ ಜಗನ್ನಾಥ ನಾಯಕ್ ಅಂತ ಸ್ಥಳೀಯರು, ಲೋಕೇಶ್ ನಾಯಕ್ ಅಂತ ಸ್ಥಳೀಯರು, ಹಾಗೆ ಕೇರಳದ ಟ್ರಕ್ ಚಾಲಕ ಆಗಿರುವಂತ ಅರ್ಜುನ್, ಇವರ ಮೃತದೇಹ ಅಥವಾ ಜೀವಂತವಾಗಿ, ಜೀವಂತ ಚಾನ್ಸಸ್ ತೀರಾ ತೀರಾ ಕಡಿಮೆ ನನ್ನ ಪ್ರಕಾರ, ಗೊತ್ತಿಲ್ಲ, ಏನು ಬೇಕಾದರೂ ಆಗಬಹುದು, ಒಂದು ಪವಾಡವೇ ಸಂಭವಿಸಿದ್ರು ಸಂಭವಿಸಿದ್ರು. ಒಟ್ಟಾರೆಯಾಗಿ ಈ ಮೂವರಿಗಾಗಿ ಹುಡುಕಾಟ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಇದು ಘಟನೆಯ ಹಿನ್ನೆಲೆ. ಅದು ಆ ಕ್ಯಾಂಟೀನ್ ಅವರು ಎಲ್ಲರೂ ಕೂಡ ಅಲ್ಲಿ ಕೊಚ್ಕೊಂಡು ಹೋಗಿ ಬಿಡ್ತಾರೆ. ಅದಾದ ಬಳಿಕ ಕಾರ್ಯಾಚರಣೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಮೊದಲ ದಿನದ ಕಾರ್ಯಾಚರಣೆ ತುಂಬಾ ನಿಧಾನಕ್ಕೆ ನಡೆಯುತ್ತೆ, ಎರಡನೇ ದಿನದ ಕಾರ್ಯಾಚರಣೆಯೂ ಹಾಗೆ ನಡೆಯುತ್ತೆ, ಮೂರನೇ ದಿನವೂ ಹಾಗೆ ನಡೆಯುತ್ತೆ. ಹೆಚ್ಚು ಕಡಿಮೆ ನಾಲ್ಕನೇ ದಿನ ಕಾರ್ಯಾಚರಣೆ ಸ್ವಲ್ಪ ಮಟ್ಟಿಗೆ ತೀವ್ರಗೊಳ್ಳುತ್ತೆ. ಯಾಕಲ್ಲಿ ಕಾರ್ಯಾಚರಣೆ ತೀವ್ರಗೊಳ್ತು ಅಂದ್ರೆ ಅದಕ್ಕೆ ಕಾರಣ ಕೇರಳದ ಜನ, ಕೇರಳದ ಮಾಧ್ಯಮಗಳು. ಇದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆ ಕಾರ್ಯಾಚರಣೆ ಈಗ ಸ್ವಲ್ಪ ನೀಟಾಗಿ ನಡೀತಾ ಇದೆ, ಏನೋ ಸ್ವಲ್ಪ ಪ್ರಗತಿ ಕಾಣ್ತಿದೆ ಅಂದ್ರೆ ಅದರ ಸಂಪೂರ್ಣವಾದಂಥ ಕ್ರೆಡಿಟ್ ಅನ್ನ ಈ ಸಂದರ್ಭದಲ್ಲಿ ನಾವು ಪಕ್ಕದ ಕೇರಳ ರಾಜ್ಯದ ಜನರಿಗೆ ಕೊಡಬೇಕಾಗತ್ತೆ. ಆ ಜ ಅಲ್ಲಿ ಭಾಗದಲ್ಲಿ ಹಂಗೆ, ಅಲ್ಲಿ ಏನೇ ಸಣ್ಣ ಪುಟ್ಟ ಸಮಸ್ಯೆ ಆಗಲಿ ಅಲ್ಲಿ ಭಾಗದ ಜನ ಬೇಗ ಒಗ್ಗಟ್ಟಾಗ್ಬಿಡ್ತಾರೆ. ಜಾತಿ ಭೇದ ಜಾತಿ ಧರ್ಮ ಇವೆಲ್ಲ ಭೇದವನ್ನು ಮರೆತು ಎಲ್ಲರೂ ಕೂಡ ಒಗ್ಗಟ್ಟಾಗ್ಬಿಡ್ತಾರೆ, ಜನಸಾಮಾನ್ಯರ ಪರವಾಗಿ ನಿಂತ್ಕೊಳ್ತಾರೆ. ತುಂಬಾ ಸಂದರ್ಭದಲ್ಲಿ ನಮ್ಮಲ್ಲಿ ಇಲ್ಲಲ್ಲ ಅಂತಲ್ಲ, ನಮ್ಮಲ್ಲೂ ಆ ಒಗ್ಗಟ್ಟಿದೆ, ಆದ್ರೆ ಅಲ್ಲಿ ಸ್ವಲ್ಪ ಆ ಒಗ್ಗಟ್ಟು ಜಾಸ್ತಿ ಅನ್ಸುತ್ತೆ ಈ ಕೇರಳದ ಚಾಲಕನ ವಿಚಾರವನ್ನು ಗಮನಿಸ್ತಾ ಹೋಗೋದಾದ್ರೆ. ಈ ಕಾರಣಕ್ಕಾಗಿ ಅಲ್ಲಿ ಕಾರ್ಯಾಚರಣೆ ಎಲ್ಲವೂ ಕೂಡ ಬಹಳ ಜೋರಾಗಿ ನಡೆಯೋದಕ್ಕೆ ಶುರುವಾಗುತ್ತೆ. ಅದಾದ ಬಳಿಕ ಜೆ ಸಿ ಬಿ ಸಂಖ್ಯೆ ಜಾಸ್ತಿ ಆಗುತ್ತೆ, ಕ್ರೇನ್ ಸಂಖ್ಯೆ ಜಾಸ್ತಿ ಆಗುತ್ತೆ, ಮೆಟಲ್ ಡಿಟೆಕ್ಟರ್ ಅನ್ನ ಕರೆಸ್ಕೊಳ್ತಾರೆ. ಮುಂಚೆ ನಾವೆಲ್ಲ ಮಾಡ್ಬೋದಿತ್ತು, ಮುಂಚೆ ಮಾಡಲಿಲ್ಲ. ಇಂಥದ್ದೆಲ್ಲವೂ ಕೂಡ ಆಗುತ್ತೆ. ಜೊತೆಗೆ ಕೇರಳದ ಜನ ಇನ್ನಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ, ಅಲ್ಲಿ ಯಾಕೋ ಕಾರ್ಯಾಚರಣೆ ನಮಗೆ ತೃಪ್ತಿ ಆಗ್ತಿಲ್ಲ, ಆರ್ಮಿ ಕರೆಸಬೇಕು ಅಂತೇಳಿ. ಹೀಗಾಗಿ ಬೆಳಗಾವಿಯಲ್ಲಿದ್ದಂಥ ಆರ್ಮಿಯ ಪಡೆ ಕೂಡ ಎಂಟ್ರಿ ಕೊಡುತ್ತೆ. ಆರ್ಮಿಯ ಪಡೆ ಎಂಟ್ರಿ ಕೊಟ್ಟಾಯಿತು. ಇಸ್ರೋದ ಸಹಾಯವನ್ನು ಕೂಡ ಪಡೆದುಕೊಂಡಿದ್ದಾರೆ. ಅಂದ್ರೆ ಒಂದಷ್ಟು ಪ್ರಮುಖ ಚಿತ್ರಗಳಿಗೋಸ್ಕರ ಇಸ್ರೋದ ಸಹಾಯವನ್ನು ಪಡೆದುಕೊಂಡಿದ್ದಾರೆ, ರಾಡರ್ನ ಸಹಾಯವನ್ನು ಕೂಡ ಪಡೆದುಕೊಂಡಿದ್ದಾರೆ. ಈ ರೀತಿಯಾಗಿ ಕಾರ್ಯಾಚರಣೆ ಎಲ್ಲವೂ ಕೂಡ ನಡೀತಾ ಇದೆ. ಇವತ್ತು ಎಂಟನೇ ದಿನದ ಕಾರ್ಯಾಚರಣೆ. ಇವತ್ತು ಏನು ಸಿಕ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಆರ್ಮಿ ಎಲ್ಲವೂ ಕೂಡ ಬಂದ ನಂತರ ಗಂಗಾವಳಿ ನದಿಯಿಂದ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿ ಓರ್ವ ಮಹಿಳೆಯ ಮೃತದೇಹ ಮಾತ್ರ ಪತ್ತೆಯಾಗಿದೆ. ಆದರೆ ಚಾಲಕ ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ, ಜಗನ್ನಾಥ್ ಲೋಕೇಶ್ ನಾಯ್ಕ್ ಇವರಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಇಲ್ಲಿ ಅರ್ಜುನ್ಗೆ ಸಂಬಂಧಪಟ್ಟ ಹಾಗೆ ಯಾಕೆ ಈ ಪರಿಯಾದಂಥ ಚರ್ಚೆ ಆಗ್ತಿದೆ ಅಂದ್ರೆ, ಒಂದು ಕೇರಳ ಅನ್ನುವಂಥ ಕಾರಣ ಒಂದಾಯ್ತಾ, ಮತ್ತೊಂದು ಈ ಜಗನ್ನಾಥ್ ನಾಯ್ಕ್ ಹಾಗೆ ಲೋಕೇಶ್ ನಾಯ್ಕ್ ಬದುಕಿರುವಂಥ ಚಾನ್ಸಸ್ ತೀರಾ ತೀರಾ ಕಡಿಮೆ. ಯಾಕಂದ್ರೆ ಅವ್ರು ಸುಮ್ಮನೆ ನಿಂತ್ಕೊಂಡಿದ್ದಂಥವ್ರು ಕೊಚ್ಕೊಂಡು ಹೋಗಿದ್ದಾರೆ. ಆದರೆ ಈ ಟ್ರಕ್ ಚಾಲಕ ಅರ್ಜುನ್ ವಿಚಾರದಲ್ಲಿ ಏನಾಗಿದೆ ಅಂದ್ರೆ, ಆತ ಮೂಲತಃ ಕೇರಳದ ವ್ಯಕ್ತಿ, ಮೂವತ್ತ ಐದರಿಂದ ಮೂವತ್ತ ಆರು ವಯಸ್ಸಿನ ಆಸುಪಾಸು. ಕೃಷ್ಣಪ್ರಿಯ ಅನ್ನುವಂಥವ್ರು ಮದುವೆ ಆಗಿರ್ತಾರೆ ಪ್ರೀತಿಸಿ, ಆರು ತಿಂಗಳ ಮಗು ಕೂಡ ಇದೆ. ಈ ಮನುಷ್ಯ ದಾಂಡೇಲಿಯಿಂದ ಸೀದಾ ಕೇರಳದ ಕಡೆಗೆ ಆ ಭಾರತ್ ಬೆಂಜ್ ಎನ್ನುವಂಥ ಟ್ರಕ್ನಲ್ಲಿ ನಾಟ ಸಾಗಿಸ್ತಾ ಇದ್ರು. ಒಂದಷ್ಟು ಜನ ನಾಟ ಅಂದ್ರೆ ಅರ್ಥ ಆಗಲ್ಲ ಅನ್ಸುತ್ತೆ, ಕಟ್ಟಿಗೆ ಅಥವಾ ಇನ್ನೇನೋ ಅಂತ ಹೇಳಬಹುದು. ಈ ರೀತಿಯಾಗಿ ಅದನ್ನ ಸಾಗಿಸ್ತಾ ಇರುವಂತ ಸಂದರ್ಭದಲ್ಲಿ ಆ ಕ್ಯಾಂಟೀನ್ ಹತ್ರ ಬಂದು Bharat truck, Benz Bharat Benz truck ಇದೆಯಲ್ಲ, ಅದನ್ನ ನಿಲ್ಲಿಸಿ ಅದ್ರ ಒಳಗಡೆ ನಿದ್ರೆ ಮಾಡ್ತಿರ್ತಾರೆ. ಗ್ಲಾಸ್ ಎಲ್ಲವನ್ನು ಕೂಡ ಕಂಪ್ಲೀಟ್ ಕ್ಲೋಸ್ ಮಾಡ್ಕೊಂಡು ನಿದ್ರೆ ಮಾಡ್ತಿರ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ಮಣ್ಣು ಕುಸಿಯುತ್ತೆ, ಮಣ್ಣೆಲ್ಲವೂ ಕೂಡ ಲಾರಿಯ ಮೇಲೆ ಬೀಳುತ್ತೆ. ಅದಾದ ಬಳಿಕ ಅವ್ರ ಫೋನ್ ಪದೇ ಪದೇ ಸ್ವಿಚ್ ಆಫ್ ಆಗ್ತಿರುತ್ತೆ, ಸ್ವಿಚ್ ಆನ್ ಆಗ್ತಿರುತ್ತೆ, ಒಮ್ಮೊಮ್ಮೆ ರಿಂಗ್ ಕೂಡ ಆಗ್ತಿರುತ್ತೆ. ಇದೀಗ ಟ್ರಕ್ ಒಳಗಡೆಯೇ ಸಿಕ್ಕಾಕೊಂಡಿದ್ದಂತ ಕಾರಣಕ್ಕಾಗಿ ಮಣ್ಣಂತೂ ಅರ್ಜುನ ಮೇಲೆ ಬಿದ್ದಿಲ್ಲ. ಟ್ರಕ್ ಒಳಗಡೆ ಇದ್ದಾರೆ, ಟ್ರಕ್ ಒಳಗಡೆ ಪೂರ್ತಿ ಮಣ್ಣು ಹೋಗೋದಕ್ಕೆ ಚಾನ್ಸೇ ಇಲ್ಲ. ಅದು ಭಾರತ್ ಬೆಂಜ್ ಟ್ರಕ್ ಜೊತೆ ಗ್ಲಾಸ್ ಎಲ್ಲವೂ ಕೂಡ ಕಂಪ್ಲೀಟ್ ಕ್ಲೋಸ್ ಆಗಿತ್ತು. ಹೀಗಾಗೇನಾದ್ರೂ ಜೀವನ್ ಮರಣ ಹೋರಾಟವನ್ನು ನಡೆಸ್ತಾ ಇರಬಹುದು, ಒಳಗಡೆ ಫುಡ್ ಏನಾದರೂ ಇಟ್ಕೊಂಡಿರಬಹುದು. ಉಸಿರಾಟಕ್ಕೆ ನನ್ನ ಪ್ರಕಾರ ಕಷ್ಟ, ಹೇಗೆ ಸಾಧ್ಯ ಆಗುತ್ತೆ ನನಗಂತೂ ಗೊತ್ತಾಗ್ತಾ ಇಲ್ಲ. ಟೆಕ್ನಿಕಲಿ ಯಾರಾದರೂ ವಿವರಿಸೋದಾದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದರೆ ಕೇರಳದ ಜನರಿಗೆ ಹಾಗೆ ಅರ್ಜುನ ಕುಟುಂಬಸ್ಥರಿಗೆ ಅಂಥದ್ದೊಂದು ನಂಬಿಕೆ, ಒಂದು ಆಶಾಭಾವನೆ, ಏನಾದರೂ ಬದುಕಿರಬಹುದು, ಇನ್ನೂ ಜೀವಂತವಾಗಿರಬಹುದು ಅಂತ. ಬಟ್ ನನಗೇನೋ ಅದನ್ನು ನೋಡ್ತಾ ಹೋದ್ರೆ, ನಾವು ಟೆಕ್ನಿಕಲಿ ಅಥವಾ ವೈಜ್ಞಾನಿಕವಾಗಿ ನೋಡ್ತಾ ಹೋದ್ರೆ ಅರ್ಜುನ್ ಬದುಕಿರುವಂಥ ಚಾನ್ಸಸ್ ತೀರಾ ತೀರಾ ಕಡಿಮೆ. ಮಣ್ಣು ಬಿದ್ದು ಸಮಸ್ಯೆ ಆಗಿರೋದಿಲ್ಲ, ಉಸಿರಾಟದ ಸಮಸ್ಯೆ ತೀರಾ ಆಗಿರುತ್ತೆ. ಹೇಗೆ ಸಾಧ್ಯ ಬದುಕೋದಕ್ಕೆ ನನಗಂತೂ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆ ಇಂಥದ್ದೊಂದು ನಂಬಿಕೆ, ಈ ಕಾರಣಕ್ಕಾಗಿ ನಿರಂತರವಾದಂಥ ಕಾರ್ಯಾಚರಣೆ ಎಲ್ಲವೂ ಕೂಡ ನಡೀತಾ ಇದೆ. ಜೊತೆಗೆ ಸುಪ್ರೀಂ ಕೋರ್ಟ್ಗೂ ಕೂಡ ಒಂದು ಪಿ ಎಲ್ ಸಲ್ಲಿಸ್ಬಿಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಅಥವಾ ಕೋರ್ಟೆ ಈ ಕಾರ್ಯಾಚರಣೆಯನ್ನು ಇನ್ನಷ್ಟು ತೀವ್ರಗತಿಯಾಗಿ ನಡೆಸಿ ಎನ್ನುವ ರೀತಿಯಲ್ಲಿ ಸೂಚನೆ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ಗೂ ಕೂಡ ಒಂದು ಪಿ ಎಲ್ ಅನ್ನು ಸಲ್ಲಿಸಿದ್ದಾರೆ. ಇಷ್ಟೆಲ್ಲದರ ನಡುವೆ ಇಂಡಿಯನ್ ಆರ್ಮಿ ಎಂಟ್ರಿ ಕೊಟ್ಟಿದೆ, ರಾಡಾರ್ ಇದೆ, ಮೆಟಲ್ ಡಿಟೆಕ್ಟರ್ ಇದೆ, ಒಂದಷ್ಟು ಕ್ರೇನ್ಗಳ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ.
ಜೊತೆಗೆ ಬೇರೆ ಬೇರೆ ಒಂದಷ್ಟು ವ್ಯವಸ್ಥೆ ಎಲ್ಲವೂ ಕೂಡ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಕಾರ್ಯಾಚರಣೆ ಮಾಡ್ತಿರುವಂತಹ ಜನರ ಸಂಖ್ಯೆಯೂ ಕೂಡ ಜಾಸ್ತಿ ಆಗಿದೆ. ಆದರೆ ಇದರ ನಡುವೆಯೂ ಕೂಡ ಎಂಟನೇ ದಿನ ಕಾರ್ಯಾಚರಣೆಯಲ್ಲಿ ಅರ್ಜುನನಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸಣ್ಣ ಸುಳಿವು ಕೂಡ ಪತ್ತೆಯಾಗಿಲ್ಲ. ಮೊದಲು ಏನ್ ಮಾಡ್ತಾ ಇದ್ರು ಅಂದ್ರೆ ರಸ್ತೆಯಲ್ಲಿ ಗುಡ್ಡ ಕುಸ್ತಿತ್ತಲ್ಲ, ಅದರ ಕೆಳಗಡೆ ಸರ್ಚ್ ಮಾಡ್ತಾ ಇದ್ರು. ಯಾಕಂದ್ರೆ ಲಾರಿಯ ಜಿ ಪಿ ಎಸ್ ಕೊನೆಯದಾಗ ಅಲ್ಲೇ ಎಂಡ್ ಆಗಿದೆ ಎನ್ನುವ ಕಾರಣಕ್ಕಾಗಿ ಅದರಲ್ಲಿ ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ಹೀಗಾಗಿ ಈಗೇನ್ ಮಾಡ್ತಿದ್ದಾರೆ ಅಂದ್ರೆ ಗಂಗಾವಳಿ ನದಿಯಲ್ಲಿ ಮಣ್ಣೆಲ್ಲವೂ ಕೂಡ ಬಿದ್ದುಬಿಟ್ಟಿದೆ. ಆ ನದಿಯ ಮೇಲೆ ಕಾಣುವಷ್ಟರ ಮಟ್ಟಿಗೆ ಅಲ್ಲಿ ಒಂದು ಗುಡ್ಡ ನಿರ್ಮಾಣ ಆಗಿಬಿಟ್ಟಿದೆ. ಈ ಟ್ಯಾಂಕರ್ ಏನಾಗ್ಬಿಟ್ಟಿತ್ತು ಅಂದ್ರೆ ಎಲ್ ಪಿ ಜಿ ಗ್ಯಾಸ್ನ ಟ್ಯಾಂಕರ್ ಅದು ಸೀದಾ ಗಂಗಾವಳಿ ನದಿಗೆ ಹೋಗ್ಬಿಟ್ಟಿತ್ತು. ಆ ಟ್ಯಾಂಕರ್ನ ಎತ್ತಿದ್ದಾರೆ. ಹೀಗಾಗಿ ಈ ಭಾರತ್ ಬೆಂಜ್ ಟ್ರಕ್ ಇದೆಯಲ್ಲ, ಅದು ಕೂಡ ನೀರಲ್ಲಿ ಹಾಗೆ ಕೊಚ್ಕೊಂಡು ಹೋಗಿರಬಹುದು ಎನ್ನುವ ರೀತಿಯಲ್ಲಿ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗಾಗಿ ಇಲ್ಲಿವರೆಗೆ ರಸ್ತೆ ಮೇಲೆ ಕಾರ್ಯಾಚರಣೆ ನಡೆಸ್ತಾ ಇದ್ದಂಥವ್ರು ಇದೀಗ ನೀರಿನಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಅದರ ಒಳಗಡೆ ಏನಾದರೂ ಟ್ರಕ್ ಇರಬಹುದು ಅಂತ. ಇಲ್ಲಿಯವರೆಗಂತೂ ಯಾವುದೇ ಸಣ್ಣ ಸುಳಿವು ಕೂಡ ಸಿಕ್ಕಿಲ್ಲ. ಅಪ್ಪಿತಪ್ಪಿ ಅರ್ಜುನ ಸಿಕ್ಕಿ ಬದುಕಿದ್ರೆ ಅದು ದೊಡ್ಡ ಮಟ್ಟಿಗಿನ ಪವಾಡ ಆಗತ್ತೆ. ಬಟ್ ನನ್ನ ಪ್ರಕಾರ ತೀರಾ ತೀರಾ ಕಡಿಮೆ ಅನ್ಸುತ್ತೆ, ಗೊತ್ತಿಲ್ಲ, ಏನು ಬೇಕಾದರೂ ಆಗಿರುವಂಥ ಚಾನ್ಸಸ್ ಇದೆ. ಒಟ್ಟಾರೆ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಮುಂಚೆನೇ ಇದನ್ನು ಸ್ವಲ್ಪ ಮಟ್ಟಿಗೆ ಗಂಭೀರವಾಗಿ ತೆಗೆದುಕೊಂಡಿದ್ರೆ, ಸ್ವಲ್ಪ ಸ್ಪೀಡಾಗಿ ಮಾಡಿದ್ರೆ ಏನಾದರೂ ಆಗುವಂಥ ಚಾನ್ಸಸ್ ಇತ್ತು ಅನ್ಸುತ್ತೆ. ಆದರೆ ಆರಂಭದಲ್ಲಿ ರಾಜ್ಯ ಸರ್ಕಾರ ಎಚ್ಚೆತ್ಕೊಳ್ಳೇ ಇಲ್ಲ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವ್ರು ಹೇಳ್ಕೊಂಡು ಕಾಲ ಕಳೆದ್ರು. ಅಷ್ಟೊತ್ತಿಗೆಲ್ಲ ಟೈಮ್ ಮುಗಿದು ಹೋಗಿಬಿಟ್ಟಿತ್ತು. ಅಂದರೆ ಟ್ರೈನ್ ಹೋದ ಮೇಲೆ ಟಿಕೆಟ್ ತಗೊಳ್ಳುವಂಥ ಪರಿಸ್ಥಿತಿ ಎದುರಾಗಿ ಬಿಡ್ತು. ಇದು ಇವತ್ತಿನ ಅಪ್ಡೇಟ್. ಅಂತಹ ಬಹಳ ದೊಡ್ಡ ಮಟ್ಟಿಗಿನ ಅಪ್ಡೇಟ್ ಏನೂ ಇಲ್ಲ. ರಸ್ತೆಯಲ್ಲಿ ಸಿಕ್ಕಿಲ್ಲ ಅರ್ಜುನ್, ಹೀಗಾಗಿ ನೀರಲ್ಲಿ ಹುಡುಕ್ತಾ ಇದ್ದಾರೆ. ಓರ್ವ ಮಹಿಳೆಯ ಮೃತದೇಹ ಒಂದು ಪತ್ತೆಯಾಗಿದೆ. ಅದರ ಆಚೆಗೆ ಅಂಥ ಡೆವಲಪ್ಮೆಂಟ್ ಏನೂ ಆಗಿಲ್ಲ. ನಾಳೆ ಇನ್ನಷ್ಟು ಮೆಟಲ್ ಡಿಟೆಕ್ಟರ್ ಅರವತ್ತಡಿ ಕೆಳಗಡೆ ಹೋಗಿ ಪತ್ತೆ ಹಚ್ಚೋದೆಲ್ಲವೂ ಕೂಡ ಕರೆಸ್ತಾರಂತೆ. ಆದರೂ ಯಾಕೋ ರಾಜ್ಯ ಸರ್ಕಾರ ಈ ವಿಚಾರವನ್ನು ಇನ್ನೂ ಗಂಭೀರವಾಗಿ ತೆಗೆದುಕೊಂಡ ಹಾಗೆ ಕಾಣಿಸ್ತಾ ಇಲ್ಲ. ಹೀಗಾಗಿ ಸ್ವತಃ ಕಾಂಗ್ರೆಸ್ನ ಶಾಸಕರೇ ಇದಕ್ಕೆ ಸಂಬಂಧಪಟ್ಟಾಗ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಸತೀಶ್ ಸೈಲ್ ಅವರು, ನನ್ನ ಖರ್ಚಲ್ಲೇ ಮೆಟಲ್ ಡಿಟೆಕ್ಟರ್ ತರಿಸ್ತಾ ಇದ್ದೀನಿ, ನನ್ನ ಖರ್ಚಲ್ಲೇ ಕ್ರೇನ್ ತರಿಸ್ತಾ ಇದ್ದೀನಿ, ಇದನ್ನು ಜಿಲ್ಲಾಡಳಿತವೇ ಮಾಡಬೇಕಿತ್ತು, ಯಾಕೆ ಮಾಡ್ತಿಲ್ಲ ಗೊತ್ತಿಲ್ಲ ಅಂತ. ಇನ್ನು ಕೇರಳದಿಂದ ಬಂದಂಥ ಮಾಧ್ಯಮದವರು ಹಾಗೆ ಕೇರಳದ ಚಾಲಕರು ಅವರು ಕೂಡ ಜಿಲ್ಲಾಡಳಿತದ ಮೇಲೆ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ನಾವೇನಾದ್ರೂ ಮಾಡೋಣ ಅಂತ ಹೋಗ್ಬಿಟ್ರೆ ಪೊಲೀಸರು ಹೊಡೆದು ನಮ್ಮನ್ನು ಕಳಿಸ್ತಾ ಇದ್ದಾರೆ, ಯಾಕೆ ಹೀಗೆ ಮಾಡ್ತಿದ್ದಾರೆ ಗೊತ್ತಿಲ್ಲ ಅಂತೇಳಿ. ನೋಡೋಣ ಏನಾಗುತ್ತೆ ಅಂತ. ಬಂಧುಗಳು, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.